ಈ ಒಂಜಿ ಪ್ರೆಸ್ ಮೀಟ್ ನಮ್ಮ ಮಾತಾಡಲ್ಲ. ಈ ಒಂಜಿ ಸಭೆಟ್ ಶಾರದೋತ್ಸವ ಸೇವಾ ಸಮಿತಿ ಅಧ್ಯಕ್ಷರ ಡಾಕ್ಟರ್ ರಾಮಕೃಷ್ಣ ಹೆಸರು ತಲೆಗೆ ಪ್ರೀತಿಪೂರ್ವಕ ಸ್ವಾಗತ ಬಯಸುವುದು. ಅದೇ ರೀತಿ ಸಮಿತಿಯ ಉಪಾಧ್ಯಕ್ಷರ ಶೇಖರ್ ಪೂಜಾರಿ ಅಗರದೋಡಿ ಬೇರೆಲ್ಲ ನಮ್ಮಟ್ಟದಲ್ಲಿ ಬೇರೆಗಳ ಪ್ರೀತಿಪೂರ್ವಕ ಸ್ವಾಗತ. ಅದೇ ರೀತಿ ಕೋಶಾಧಿಕಾರಿಗಳ ನೆಂಚಿನ ಸುರೇಶ್ ಜೈನ್ರು, ಅದೇ ರೀತಿ ಗ್ರಾಮ ಪಂಚಾಯತ್ ಸದಸ್ಯರ ನೆಂಚಿನ ಸುಜಿತ್ ಶೆಟ್ಲ ನಮ್ಮಟ್ಟದಲ್ಲಿ ಬೇರೆಗಳ ಪ್ರೀತಿಪೂರ್ವಕ ಸ್ವಾಗತ. ಅದೇ ರೀತಿ ಉತ್ಸವ ಸಮಿತಿ ಅಧ್ಯಕ್ಷ ನೆಂಚಿನ ಹರೀಶ್ ಪೂಜಾರ್ಲ ನಮ್ಮೊಟ್ಟಿಗೆ ಬೇರೆಗಳ ಪ್ರೀತಿಪೂರ್ವಕ ಸ್ವಾಗತ. ಅದೇ ರೀತಿ ಪತ್ರಿಕಾ ಮಾಧ್ಯಮದ ಬೊಕ್ಕ ದೃಶ್ಯ ಮಾಧ್ಯಮದ ಮಾತ್ರ ಮಿತ್ರರಿಗೆಲ್ಲ ಪ್ರೀತಿಪೂರ್ವಕ ಸ್ವಾಗತ.
ಪ್ರಥಮ ಒಂದು ಶ್ರೀ ಶಾರದೋತ್ಸವ ಸೇವಾ ಸಮಿತಿ ಇರುವತ್ತೂರುಪದವು ದೆತ್ತ ಸೇರಿಗೆಡು 8ನೇ ವರ್ಷದ ಶ್ರೀ ಶಾರದಾ ಪೂಜಾ ಮಹೋತ್ಸವ ಅವು ಅಕ್ಟೋಬರ್ 1ನೇ ತಾರೀಕು ಬುಧವಾರದ ನಡಪರ. ದೆತ್ತ ಪೂರ್ವಭಾವಿಯಾದ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮುಡ್ಪಡುಕೋಡಿ ಮೂಲು ದಸರಾ ಕ್ರೀಡೋತ್ಸವ 2024 ಪನ್ಪುನ ವಿನೂತನವಾದ ಕಾರ್ಯಕ್ರಮ ನಡಪರ. ದೆತ್ತ ಮೂಲ ಉದ್ದೇಶ ಬಂಡ ಎಂಕಲ್ನ ಶಾರದೋತ್ಸವ, ಅವೇ ರೀತಿ ಕ್ರೀಡೋತ್ಸವ ನೆಟ್ಟು ಎಂಚಿನ ಒಂಜಿ ಆರ್ಥಿಕ ಧನ ಸಂಗ್ರಹ ಅವು ಐತ ಮೂಲಕ ಸರಕಾರಿ ಉನ್ನತೀಕರಿತ ಹಿರಿಯ ಪ್ರಾಥಮಿಕ ಶಾಲೆ ಮೂಡ್ಪಡುಕೋಡಿ ದೆತ್ತ ಶಾಲೆದ ಒಂಜಿ ಕ್ರೀಡಾಂಗಣದ ಬಯಲು ರಂಗಮಂದಿರ ಮನ್ಪುನಂಚಿನ ಮುಖ್ಯ ಉದ್ದೇಶ. ಐತ ಒಂಜಿ ಸಹಾಯಾರ್ಥ ಈ ದಸರಾ ಕ್ರೀಡೋತ್ಸವ ನಡಪೆರ. ನೆಟ್ ಮುಖ್ಯವಾದ ಖಾಲಿ ಕ್ರೀಡೆ ಮಾತ್ರ ಜನಕ್ಲೆಗ್ ಅಗತ್ಯ ಆಯ್ತು, ಐತ ಒಟ್ಟಿಗೆ ಆಗ್ಲೆಗ್ ಆರೋಗ್ಯದ ದೃಷ್ಟಿಲ ಇಪ್ಪೊಡು ಪನ್ಪುನ ಉದ್ದೇಶ ಒಂದು ನಮ್ಮ ಆನಿ ಕ್ಯಾನ್ಸರ್ ಜಾಗೃತಿ ಅಭಿಯಾನ ಮಂತೊಂದುಲ್ಲ. ಅಭಿಯಾನ ಆಯ್ತೊಟ್ಟು ಕ್ಯಾನ್ಸರ್ ಜಾಗೃತಿ ಜಾಥಾ ಮಲ್ಪೆರೆ. ದೆತ್ತ ಈ ಜಾಥದ ಉದ್ಘಾಟನೆಯನ್ನು ಡಾಕ್ಟರ್ ಸುರೇಶ್ ರಾವ್, MIO hospital Mangaluru ದೆತ್ತ ನಿರ್ದೇಶಕರು ಉದ್ಘಾಟನೆ ಮಲ್ಪಲ್ಲೇರು. ಅಂಚನೆ ಐತ ಬಗ್ಗೆ ಮಾಹಿತಿ ಕೊರಲ್ಲೇರು. ಅವಾದ ಕ್ರೀಡಾಕೂಟ ಉದ್ಘಾಟನೆ, ಅವೇ ರೀತಿ ಬೇತೆ ಬೇತೆ UKG LKG ಜೋಕ್ಲೆಗ್, ಅವೇ ರೀತಿ 1ನೇ ಕ್ಲಾಸ್ 10ನೇ ಕ್ಲಾಸ್ ಮಟ್ಟ ಜೋಕ್ಲೆಗ್, ಬೊಕ ಮಹಿಳೆಯರಿಗೆ ಪುರುಷರಿಗೆ ಬೇತೆ ಬೇತೆ ಗೊಬ್ಬುಲುಲ್ಲ. ಅವೇ ರೀತಿ 10ನೇ ಕ್ಲಾಸ್ ದಾಕ್ಲೆಗ್ ಮಹಿಳೆಯರಿಗೆ ಥ್ರೋಬಾಲ್, ಹಗ್ಗ ಜಗ್ಗಾಟ, ಪುರುಷರಿಗೆ ವಾಲಿಬಾಲ್, ಕ್ರಿಕೆಟ್. ಅವೇ ರೀತಿ ಬಯ್ಯದ ಪೊರ್ತುಗು ಕಬಡ್ಡಿ, 55 ಕೆಜಿ ಕಬಡ್ಡಿ, ಅಂಚನೆ ಓಪನ್ ಮುಕ್ತ ಕಬಡ್ಡಿ, ಅವೇ ರೀತಿ ಮುಕ್ತ ವಾಲಿಬಾಲ್ ಕೂಟಲ ನಡಪರೆ ಉಂಟು. ಇದೆತ್ತ ಒಟ್ಟಿಗೆ ಬಯ್ಯಾಡು ರಾತ್ರಿ 7 ಗಂಟೆ ಕ್ರೀಡಾ ಹೊನಲು ಬೆಳಕಿನ ಕ್ರೀಡಾಕೂಟದ ಉದ್ಘಾಟನೆ ಒಟ್ಟು ನಮ್ಮ ನಾಲ್ಕು ಜನ ಸಾಧಕರಿಗೆ ಸನ್ಮಾನ ಮಲ್ತೊಂದು. ಮುಖ್ಯವಾದ ಡಾಕ್ಟರ್ ದುರ್ಗಾ ಪ್ರಸಾದ್ ಎಂ.ಆರ್., ವೈದ್ಯಕೀಯ ಅಧೀಕ್ಷಕರಾದ ಸರಕಾರಿ ಲೇಡುಗೋಷನ್ ಆಸ್ಪತ್ರೆ, ಮಂಗಳೂರು ನಿಂತಾರೆ. ಅವೇ ರೀತಿ ಹೋಟೆಲ್ ಅನ್ಯ ದರ್ಬಾರ್ ಎತ್ತ ಬೀಚ್ ರೋಡ್ ಎತ್ತ ಮಾಲಕರು, ಅವೇ ರೀತಿ ರೋಟರಿ ಕ್ಲಬ್ದ ಸದಸ್ಯರನ್ನ ಜನಾಬ್ ಹಂಸ ಬಸ್ತಿಕೋಡಿ, ಅವೇ ರೀತಿ ನಮ್ಮಲ್ಪದನೆ ಉದ್ಯಮಿ ನೆಲ್ವಿಸ್ಟರ್ ಗ್ಲೆನ್ ಪಿಂಟೋ, ಪಿಂಟೋ ಬೇಕರಿ ನೈನಾಡು, ಅವೇ ರೀತಿ ಕ್ರೀಡಾಕೂಟದ ಹೆಸರಾಂತ ಉದ್ಘೋಷಕರಾದ ದಿವಾಕರ್ ಉಪ್ಪಳ ಮೊಗಲಿಗೆ ಮೂರು ಜನ ನಾಲ್ಕು ಜನಕ್ಕೂ ಅವೇ ದಿನ ಬೈಯಾಗಿ ಸನ್ಮಾನ ಉಂಟು. ಅವೇ ರೀತಿ ಆದಿತ್ಯವಾರ 9 ಗಂಟೆಗೆ ಕಾರ್ಯಕ್ರಮ ಸ್ಟಾರ್ಟ್ ಆದ ಸೋಮವಾರ ಕಾಂಡೆ ಮುಟ್ಟಲ ಬೇತೆ ಬೇತೆ ಕ್ರೀಡೆಗಳು ನಡಪರುಂಟು. ಅವೇ ರೀತಿಯಾದ 9 ತಾರೀಕು ಬುಧವಾರ 8ನೇ ವರ್ಷದ ಶಾರದಾ ಮಹೋತ್ಸವ ನಡಪರುಂಟು. ಇದಕ್ಕೆ ಶಾರದಾ ಪ್ರತಿಷ್ಠೆ ಆದ ವಿವಿಧ ಭಜನಾ ತಂಡ ಮೂಲಕ ಭಜನೆ ಐದು ಬೊಕ್ಕ ಮಹಾಪೂಜೆ, ಪ್ರಸಾದ ವಿತರಣೆ ಆಯಿ ಬೊಕ್ಕ ಧಾರ್ಮಿಕ ಸಭೆ ನಡಪರುಂಟು. ಎಂಕ್ಲು ಪ್ರತಿ ವರ್ಷಲ ಏರು ಶೈಕ್ಷಣಿಕ ಕ್ಷೇತ್ರಡು ಸಾಧನೆ ಮಲ್ತೇರು, ಬೇತೆ ಬೇತೆ ಟೀಚರ್ನಕ್ಲಾದಿಪ್ಪು ಅತಂಡ ಕೆಲವು ದಾನಿಲು ಏರು ಶೈಕ್ಷಣಿಕ ಕ್ಷೇತ್ರಡು ಸಾಧನೆ ಮಾಡ್ತಾರೆ, ಅಕ್ಲಿ ಪ್ರತಿ ವರ್ಷ ಶಾರದಾ ತಿಲಕ ಪ್ರಶಸ್ತಿ ಕೊಡುವ. ಈ ಸರ್ತಿದ ಶಾರದಾ ತಿಲಕ ಪ್ರಶಸ್ತಿನ ನಿವೃತ್ತ ಮುಖ್ಯ ಶಿಕ್ಷಕರು, ಅವೇ ರೀತಿ ಸಾಹಿತಿ, ಯಕ್ಷಗಾನ ಕಲಾವಿದರು ಆಯ್ನ ಶ್ರೀಮತಿ ರತ್ನಾ ಕೆ ಭಟ್ ತಲಂಚೇರಿ ಬೇರೆ ಕೊಡೋದಿಲ್ಲ. ಅವೇ ರೀತಿ ಆ ದಿನದ ಧಾರ್ಮಿಕ ಸಭೆಯ ಅಧ್ಯಕ್ಷರು ಶ್ರೀ ಅನಂತೇಶ್ವರ ಸ್ವಾಮಿ ದೇವಸ್ಥಾನ ಬಳ್ಳಾವಣಿ ಅನುವಂಶಿಕ ಮುಕ್ತೇಶ್ವರ ಡಾಕ್ಟರ್ ಎಂ ಹರ್ಷ ಸಂಪಿಕ ವಹಿಸುವಂತಿಲ್ಲ. ಅವೇ ರೀತಿ ಬೇತೆ ಬೇತೆ ಧಾರ್ಮಿಕ, ಸಾಮಾಜಿಕ ಮುಖ್ಯ ಅತಿಥಿಗಳಾದ ಭಾಗವಹಿಸುವಂತಿದ್ದಾರೆ. ಅವೇ ರೀತಿ ಮಧ್ಯಾಹ್ನ ಬೊಕ್ಕ ಮೂಡುಪಟ್ಕೋಡಿ ಸರ್ಕಾರಿ ಪ್ರಾಥಮಿಕ ಶಾಲೆಯಿಂದ ಜೋಗ್ಲೇಡ್ದು, ಅವೇ ರೀತಿ ಸಹನಾ ಎಂ ಶೆಟ್ಟಿ ಬುಕ್ಕ ಅಕಲ್ನ ತಂಡದ ಅಕ್ಲೇಡ್ದು ನೃತ್ಯ ವೈಭವ ನಡಪೆರಂಡು. ಐದು ಬೊಕ್ಕ ಬಯ್ಯಾಗ 5 ಗಂಟೆ ಮಹಾಪೂಜೆ ಆದ ಬೇತೆ ಬೇತೆ ವಿವಿಧ ಭಜನಾ ತಂಡದಲ್ಲಿದ್ದು ಕುಣಿತ ಭಜನಾ ಸಮ್ಮೇಳನ ಲೆಕ್ಕ ಮಲ್ಪೆರಂಡು. ಆ ರೀತಿ ಐವಾದ 6 ಗಂಟೆಗೆ ಶಾರದಾ ದೇವಿಯ ಶೋಭಾಯಾತ್ರೆ, ಮುಖ್ಯವಾದ ಕುಣಿತ ಭಜನೆ, ಅವೇ ರೀತಿ ನಾಸಿಕ್ ಬ್ಯಾಂಡ್, ಬೇತೆ ಬೇತೆ ರೀತಿಯ ಟ್ಯಾಬ್ಲೋ ಎತ್ತ ಮುಖಾಂತರ ಶೋಭಾಯಾತ್ರೆ ನಡಪರೆಂಡು. ಈ ರೀತಿ ಒಂಜಿ ಸಾಮಾಜಿಕ, ಅವೇ ರೀತಿ ಶೈಕ್ಷಣಿಕ ಮಾತ ಉದ್ದೇಶದ ಈ ಒಂದು ಎಂಗ್ಲ ಶಾರದೋತ್ಸವ ಸಮಿತಿ ನಡೆದೊಂದುಂಡು. ಮುಖ್ಯವಾದ ಬೇತೆ ಬೇತೆ ರೀತಿಯ ಸಮಾಜ ಸೇವೆ, ಉದಾಹರಣೆಗೆ ಶಾಲೆಗೆ ಜೋಕ್ಲೆಗು ಶಾಲೆದ ಸಮೀಪಡು ಬ್ಯಾರಿಕೇಡ್ ಅಳವಡಿಕೆ, ಅವೇ ರೀತಿ ಅಂಗನವಾಡಿದ ಜೋಕ್ಲೆಗ್, UKG, LKದ ಜೋಕ್ಲೆಗ್ ಮೊಟ್ಟೆ, ಬಾಳೆಹಣ್ಣು ನಿರಂತರವಾದ ಕೊರೊಂದುಲ್ಲ. ಅವೇ ರೀತಿ ಕ್ಷಯ ರೋಗಿಲೆಗ್ 3 ತಿಂಗಳು ಕ್ಷಯ ರೋಗದ ಅಕ್ಲೆಗ್ ಜೀವನ ಮಟ್ಟ ಸುಧಾರಿಸುವ ಆಹಾರದ ಕಿಟ್ ವಿತರಣೆ. ಬೊಕ್ಕ ಕರಿ ವರ್ಷ ನಮ್ಮ ಶಾರದೋತ್ಸವದ ಉಳಿಕೆ ಹಣಟ್ಟು ಆಂಬುಲೆನ್ಸ್ ಒಂಜಿ ಖರೀದಿ ಮಲ್ತ, ಅವು ಬಡವರಿಗೆ ಉಚಿತವಾದ. ಅವೇ ರೀತಿ ಬಾಕಿದ ಅಕ್ಲೆಗ್ಲ ವಿವಿಧ ರೀತಿಯ ಸೇವೆಯನ್ನು ಒದಗಿಸುವುದುಂಟು. ಈ ರೀತಿ ಬೇತೆ ಬೇತೆ ಕಾರ್ಯಕ್ರಮವನ್ನು ಮತ್ತೊಂದು ಶಾರದಾ ಉತ್ಸವ ಸಮಿತಿ ಖಾಲಿ ಪೂಜೆಗೋಸ್ಕರ ಐಟೊಂಜಿ ಧಾರ್ಮಿಕ ಹಾಗೂ ಬೊಕ ಸಾಮಾಜಿಕ ಕಳಕಳಿಯನ್ನು ಕೆಲಸವನ್ನು ಮತ್ತೊಂದುಲ್ಲ ಪಂಡ ತುಂಬ ಖುಷಿ ಆവുಂಡು.